2025ರ ಆರಂಭದಲ್ಲಿ ನಾವು ಒಂದು ಮಾತು ಹೇಳಿದ್ವಿ, ಫಸ್ಟ್ ಡೇ ಹೇಳಿದ್ದೆ, ಇದೇ ವರ್ಷ ಒಂದು ವೇಳೆ ಡೆಲ್ಲಿಯಲ್ಲಿ ಹೈಕಮಾಂಡ್ನಲ್ಲಿ, congress ಹೈಕಮಾಂಡ್ನಲ್ಲಿ, congress ನ ಹೈಕಮಾಂಡ್ ಮುಂದೆ siddaramaiah ಮತ್ತು dk shivakumar ನಡುವೆ 2.5 ವರ್ಷ 2.5 ವರ್ಷ ಅಂಥೇಳಿ ಏನಾದರೂ ಅಧಿಕಾರ ಹಂಚಿಕೆ ಸೂತ್ರ ಆಗಿದ್ದರೆ ನಮ್ಗೆ ಗೊತ್ತಿಲ್ಲ ಅದು. ನಮಗೆ ಇವರ 5 ವರ್ಷ ಆಗಲಿ ಅವರ 5 ವರ್ಷ ಆಗಲಿ ನಮಗೆ ಸಮಸ್ಯೆ ಅಲ್ಲ. ನಾನು ಹೇಳಿದ್ದು ಮಾತುಕತೆ ಆಗಿದ್ದರೆ 2.5 ವರ್ಷ ಅಂತ ಆಗಿದ್ದರೆ ಇದೇ ವರ್ಷ siddaramaiah ಸರ್ಕಾರ ಅಥವಾ siddaramaiah ನವರು 2 ವರ್ಷ ಪೂರೈಸ್ತಾರೆ, ಆಗ CM ಪಟ್ಟ ಬಿಟ್ಟು ಕೊಡಬಹುದು ಅಂದಿದ್ವಿ. ಆಮೇಲೆ ಒಂದು ವೇಳೆ ಆ ಥರ ಇವರಿಬ್ಬರ ನಡುವೆ ಮಾತುಕತೆ ಆಗಿದ್ದರೆ 2.5 ವರ್ಷದ ನಂತರ ಲಾಸ್ಟ್ ಮಿನಿಟಲ್ಲಿ ಜನಗಳು ಏನೇ ಹೇಳಿರಿ, ಲಾಸ್ಟ್ ಮಿನಿಟಲ್ಲಿ siddaramaiah ಕೈ ಎತ್ತುವ ಜಾಯಮಾನ ಅಲ್ಲ ಅಂತ ಕೂಡ ಹೇಳಿದ್ದೀವಿ. ಅಂದರೆ ಒಂದು ವೇಳೆ ಹೈಕಮಾಂಡ್ ಹೇಳಿದೆ 2.5 ವರ್ಷ ನೀವು siddaramaiah ನವರು ಎಲ್ಲೂ ಹೇಳಬೇಡಿ, ಯಾಕಂದರೆ ಅದು ಆಡಳಿತಾತ್ಮಕವಾಗಿ ತಪ್ಪಾಗತ್ತೆ. ಒಂದು ವೇಳೆ ಓಕೆ ಅಂತ siddaramaiah ನವರು ಅಂದಿದ್ದರೆ, ಯಾರು ಹೇಳಿಲ್ಲ ಇಲ್ಲಿ ತನಕ, ನಾನು ಹೇಳ್ತಾ ಇದ್ದೀನಿ ಕೇಳಿ, ಒಂದು ವೇಳೆ ಅಂದಿದ್ದರೆ 2.5 ವರ್ಷ ಆದ ನಂತರ ಕೆಳಗಿಳಿಯೋದು ಪಕ್ಕ. ಅಂದಿದ್ದರೆ, ಅಂದ ನಂತರ ಇಲ್ಲ ನಾನು ಇಳಿಯಲ್ಲ, ಆಹಾ ಸಾಧ್ಯ ಇಲ್ಲ, siddaramaiah ನಂತರ ರಾಜಕಾರಣಿಗೆ ಸಾಧ್ಯ ಇಲ್ಲ. ಯಾಕೆ ಈ ಮಾತನ್ನು ಪದೇ ಇವತ್ತು ಹೇಳಿದೆ ಅಂತಂದರೆ, ಈ ಮಾತು ಸತ್ಯವಾಗೋ ಲಕ್ಷಣ ಗೋಚರಿಸ್ತಾ ಇದೆ. ಮುಖ್ಯಮಂತ್ರಿ ಪಟ್ಟದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ siddaramaiah ವೆರಿ ಫಸ್ಟ್ ಟೈಮ್ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಪಟ್ಟ ಬಿಟ್ಟುಕೊಡಲು ಸಿದ್ಧರಾದ್ರ siddaramaiah. ವರ್ಷಾಂತ್ಯಕ್ಕೆ ಮುಖ್ಯಮಂತ್ರಿ ಆಗ್ತಾರ ಡಿಕೆಶಿ? CM Siddaramaiah ಬಾಯಲ್ಲಿ ತ್ಯಾಗದ ಮಾತುಗಳು ಬರ್ತಿವೆ. ಹೌದು, ನಮ್ಮಲ್ಲಿ ಸೋನಿಯಾ ಗಾಂಧಿ ತ್ಯಾಗ ಮಾಡಿದ್ದಾರೆ, ರಾಹುಲ್ ಗಾಂಧಿ ಕೂಡ ತ್ಯಾಗ ಮಾಡಿದ್ದಾರೆ. ನಾವು ಅದೇ ಹಾದಿಯಲ್ಲಿ ಸಾಗಬೇಕು ಅನ್ನೋ ಮೂಲಕ ಪರೋಕ್ಷವಾಗಿ ಡಿಕೆಶಿಗೆ ಸಿಎಂ ಸ್ಥಾನ ಬಿಟ್ಟುಕೊಡೋ ಸುಳಿವು ನೀಡಿದ್ದಾರೆ.
ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ಮಾಡಿ ತ್ಯಾಗ ಬಲಿದಾನಗಳನ್ನು ಮಾಡಿದರು. ನಮ್ಮಲ್ಲೂ ಕೂಡ ಈಗ ಸೋನಿಯಾ ಗಾಂಧಿಯವರು ತ್ಯಾಗ ಮಾಡಿದ್ದಾರೆ, ರಾಹುಲ್ ಗಾಂಧಿಯವರು ತ್ಯಾಗ ಮಾಡಿದ್ದಾರೆ. ನಾವು ಕೂಡ ಅದೇ ದಾರಿನಲ್ಲಿ ನಡೀತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು.
siddaramaiah ಬಳಿಕ ಡಿಕೆಶಿಯೇ ಸಿಎಂ.
DCM ಅವ್ರು ಹಾಗೆ ಆಗ್ತಾರೆ, ಅದು ಗ್ಯಾರಂಟಿ. ಅದು ವಿಚಾರನ ಈ CM ಈಗಿರೋ siddaramaiah ನವ್ರ ನಂತರ DCM ಅವರೇ ಆಗಬೇಕು. ಅದ ನಂತರ ಬೇರೆ ಬೇರೆಲ್ಲ ಇದ್ದಾರೆ. ನಮ್ಮ ಪಕ್ಷದಲ್ಲಿ ಹಲವಾರು ಜನ ಇದ್ದಾರೆ ಮುಖಂಡರುಗಳು, ಮುಖ್ಯಮಂತ್ರಿ ಆಗ್ತಕ್ಕಂಥ ಅರ್ಹತೆ ಇರ್ತಕ್ಕಂಥ ಅನೇಕ ಜನ ಇದ್ದಾರೆ. ಈಗ DCM ಅವ್ರಿಗೆ ನೆಕ್ಸ್ಟ್ ಅವಕಾಶ.
ಈ 5 ವರ್ಷದಲ್ಲಿ ಆಗ್ತಾರೆ ಅಂತಾರೆ ಸರ್.
ಅದು ಹೈಕಮಾಂಡ್ ತೀರ್ಮಾನ ಮಾಡ್ಬೇಕು, ಅದನ್ನು ಹೇಳೋಷ್ಟು ದೊಡ್ಡವನಲ್ಲ ನಾನು.
ನಾನು ಆಕಾಂಕ್ಷಿಯಾಗಿದ್ದೆ, ಈಗ ಅಲ್ಲ.
ಹಿಂದೆ ಮಾಡಿದ್ದೆ, ಆಗಬಾರ್ದಂತೆಲ್ಲ ಎಲ್ಲ ಅರ್ಹತೆ ನನಗದೆ. ನಾನೇ 9 ಬಾರಿ ಆರಿಸಿ ಬಂದೀನಿ ಅಸೆಂಬ್ಲಿಗೆ ಅದಲ್ಲ. ಹಾಗಾಗಿ ಅದು ಅರ್ಥ ಚೀಫ್ ಮಿನಿಸ್ಟರ್ ಆಗಬೇಕು ಆಗಬಾರ್ದಂತಲ್ಲ, ಅದು ಆ ಸಮಯದಲ್ಲಿ ಎಲ್ಲರೂ ಕೂಡಿ ವಿಚಾರ ಮಾಡಿ ಅದ್ರ ಬಗ್ಗೆ ವಿಚಾರ ಮಾಡಬೇಕು. ಇವತ್ತು ನಾನು ಆಸ್ಪಿರೆಂಟ್ ಅಲ್ಲ.
siddaramaiah ನವರು ಬೇರೆಯವರಿಗೆ ಅವಕಾಶ ಕೊಡೋ ಮಾತಾಡ್ತಿದ್ದಾರೆ, ಆದ್ರೆ ಡಿಕೆಶಿಗೆ ಪಟ್ಟ ಬಿಡುವೆ ಅಂತ ಹೇಳಿಲ್ಲ. Political bureau, Republic Kannada.
2025ರ ಆರಂಭದಲ್ಲಿ ನಾವು ಒಂದು ಮಾತು ಹೇಳಿದ್ವಿ, ಫಸ್ಟ್ ಡೇ ಹೇಳಿದ್ದೆ, ಇದೇ ವರ್ಷ ಒಂದು ವೇಳೆ ಡೆಲ್ಲಿಯಲ್ಲಿ ಹೈಕಮಾಂಡ್ನಲ್ಲಿ, congress ಹೈಕಮಾಂಡ್ನಲ್ಲಿ, congress ನ ಹೈಕಮಾಂಡ್ ಮುಂದೆ siddaramaiah ಮತ್ತು dk shivakumar ನಡುವೆ 2.5 ವರ್ಷ 2.5 ವರ್ಷ ಅಂಥೇಳಿ ಏನಾದರೂ ಅಧಿಕಾರ ಹಂಚಿಕೆ ಸೂತ್ರ ಆಗಿದ್ದರೆ ನಮ್ಗೆ ಗೊತ್ತಿಲ್ಲ ಅದು. ನಮಗೆ ಇವರ 5 ವರ್ಷ ಆಗಲಿ ಅವರ 5 ವರ್ಷ ಆಗಲಿ ನಮಗೆ ಸಮಸ್ಯೆ ಅಲ್ಲ. ನಾನು ಹೇಳಿದ್ದು ಮಾತುಕತೆ ಆಗಿದ್ದರೆ 2.5 ವರ್ಷ ಅಂತಾಗಿದ್ದರೆ ಇದೇ ವರ್ಷ siddaramaiah ಸರ್ಕಾರ ಅಥವಾ siddaramaiah ನವರು 2 ವರ್ಷ ಪೂರೈಸ್ತಾರೆ, ಆಗ CM ಪಟ್ಟ ಬಿಟ್ಟು ಕೊಡಬಹುದು ಅಂದಿದ್ವಿ. ಆಮೇಲೆ ಒಂದು ವೇಳೆ ಆ ಥರ ಇವರಿಬ್ಬರ ನಡುವೆ ಮಾತುಕತೆ ಆಗಿದ್ದರೆ 2.5 ವರ್ಷದ ನಂತರ ಲಾಸ್ಟ್ ಮಿನಿಟಲ್ಲಿ ಜನಗಳು ಏನೇ ಹೇಳಿರಿ, ಲಾಸ್ಟ್ ಮಿನಿಟಲ್ಲಿ siddaramaiah ಕೈ ಎತ್ತುವ ಜಾಯಮಾನ ಅಲ್ಲ ಅಂತ ಕೂಡ ಹೇಳಿದ್ದೀವಿ. ಅಂದರೆ ಒಂದು ವೇಳೆ ಹೈಕಮಾಂಡ್ ಹೇಳಿದೆ 2.5 ವರ್ಷ ನೀವು siddaramaiah ನವರು ಎಲ್ಲೂ ಹೇಳಬೇಡಿ, ಯಾಕಂದರೆ ಅದು ಆಡಳಿತಾತ್ಮಕವಾಗಿ ತಪ್ಪಾಗತ್ತೆ. ಒಂದು ವೇಳೆ ಓಕೆ ಅಂತ siddaramaiah ನವರು ಅಂದಿದ್ದರೆ, ಯಾರು ಹೇಳಿಲ್ಲ ಇಲ್ಲಿ ತನಕ, ನಾನು ಹೇಳ್ತಾ ಇದ್ದೀನಿ ಕೇಳಿ, ಒಂದು ವೇಳೆ ಅಂದಿದ್ದರೆ 2.5 ವರ್ಷ ಆದ ನಂತರ ಕೆಳಗಿಳಿಯೋದು ಪಕ್ಕ. ಅಂದಿದ್ದರೆ, ಅಂದ ನಂತರ ಇಲ್ಲ ನಾನು ಇಳಿಯಲ್ಲ, ಸಾಧ್ಯ ಇಲ್ಲ, siddaramaiah ನಂತರ ರಾಜಕಾರಣಿಗೆ ಸಾಧ್ಯ ಇಲ್ಲ. ಯಾಕೆ ಈ ಮಾತನ್ನು ಪದೇ ಇವತ್ತು ಹೇಳಿದೆ ಅಂತಂದರೆ, ಈ ಮಾತು ಸತ್ಯವಾಗೋ ಲಕ್ಷಣ ಗೋಚರಿಸ್ತಾ ಇದೆ. ಮುಖ್ಯಮಂತ್ರಿ ಪಟ್ಟದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ siddaramaiah ವೆರಿ ಫಸ್ಟ್ ಟೈಮ್ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಪಟ್ಟ ಬಿಟ್ಟುಕೊಡಲು ಸಿದ್ಧರಾದ್ರ siddaramaiah? ವರ್ಷಾಂತ್ಯಕ್ಕೆ ಮುಖ್ಯಮಂತ್ರಿ ಆಗ್ತಾರ ಡಿಕೆಶಿ? CM Siddaramaiah ಬಾಯಲ್ಲಿ ತ್ಯಾಗದ ಮಾತುಗಳು ಬರ್ತಿವೆ. ಹೌದು, ನಮ್ಮಲ್ಲಿ ಸೋನಿಯಾ ಗಾಂಧಿ ತ್ಯಾಗ ಮಾಡಿದ್ದಾರೆ, ರಾಹುಲ್ ಗಾಂಧಿ ಕೂಡ ತ್ಯಾಗ ಮಾಡಿದ್ದಾರೆ. ನಾವು ಅದೇ ಹಾದಿಯಲ್ಲಿ ಸಾಗಬೇಕು ಅನ್ನೋ ಮೂಲಕ ಪರೋಕ್ಷವಾಗಿ ಡಿಕೆಶಿಗೆ ಸಿಎಂ ಸ್ಥಾನ ಬಿಟ್ಟುಕೊಡೋ ಸುಳಿವು ನೀಡಿದ್ದಾರೆ.
ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ಮಾಡಿ ತ್ಯಾಗ ಬಲಿದಾನಗಳನ್ನು ಮಾಡಿದರು. ನಮ್ಮಲ್ಲೂ ಕೂಡ ಈಗ ಸೋನಿಯಾ ಗಾಂಧಿಯವರು ತ್ಯಾಗ ಮಾಡಿದ್ದಾರೆ, ರಾಹುಲ್ ಗಾಂಧಿಯವರು ತ್ಯಾಗ ಮಾಡಿದ್ದಾರೆ. ನಾವು ಕೂಡ ಅದೇ ದಾರಿನಲ್ಲಿ ನಡೀತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು.
siddaramaiah ಬಳಿಕ ಡಿಕೆಶಿಯೇ ಸಿಎಂ.
DCM ಅವ್ರು ಹಾಗೆ ಆಗ್ತಾರೆ, ಅದು ಗ್ಯಾರಂಟಿ. ಅದು ವಿಚಾರನ ಈ CM ಈಗಿರೋ ಸಿದ್ದರಾಮಣ್ಣವ್ರ ನಂತರ DCM ಅವರೇ ಆಗಬೇಕು. ಅದ ನಂತರ ಬೇರೆ ಬೇರೆಲ್ಲ ಇದ್ದಾರೆ. ನಮ್ಮ ಪಕ್ಷದಲ್ಲಿ ಹಲವಾರು ಜನ ಇದ್ದಾರೆ ಮುಖಂಡರುಗಳು, ಮುಖ್ಯಮಂತ್ರಿ ಆಗ್ತಕ್ಕಂಥ ಅರ್ಹತೆ ಇರ್ತಕ್ಕಂಥ ಅನೇಕ ಜನ ಇದ್ದಾರೆ. ಈಗ DCM ಅವ್ರಿಗೆ ನೆಕ್ಸ್ಟ್ ಅವಕಾಶ.
ಈ 5 ವರ್ಷದಲ್ಲಿ ಆಗ್ತಾರೆ ಅಂತಾರೆ ಸರ್.
ಅದು ಹೈಕಮಾಂಡ್ ತೀರ್ಮಾನ ಮಾಡ್ಬೇಕು, ಅದನ್ನು ಹೇಳೋಷ್ಟು ದೊಡ್ಡವನಲ್ಲ ನಾನು.
ನಾನು ಆಕಾಂಕ್ಷಿಯಾಗಿದ್ದೆ, ಈಗ ಅಲ್ಲ.
ಹಿಂದೆ ಮಾಡಿದ್ದೆ, ಆಗಬಾರ್ದಂತೆಲ್ಲ, ಎಲ್ಲ ಅರ್ಹತೆ ನನಗದೆ. ನಾನೇ 9 ಬಾರಿ ಆರಿಸಿ ಬಂದೀನಿ ಅಸೆಂಬ್ಲಿಗೆ ಸಲ. ಹಾಗಾಗಿ ಅದು ಅರ್ಥ ಚೀಫ್ ಮಿನಿಸ್ಟರ್ ಆಗಬೇಕು ಆಗಬಾರ್ದಂತಲ್ಲ, ಅದು ಆ ಸಮಯದಲ್ಲಿ ಎಲ್ಲರೂ ಕೂಡಿ ವಿಚಾರ ಮಾಡಿ ಅದ್ರ ಬಗ್ಗೆ ವಿಚಾರ ಮಾಡಬೇಕು. ಇವತ್ತು ನಾನು ಆಸ್ಪಿರೆಂಟ್ ಅಲ್ಲ.
siddaramaiah ನವರು ಬೇರೆಯವರಿಗೆ ಅವಕಾಶ ಕೊಡೋ ಮಾತಾಡ್ತಿದ್ದಾರೆ, ಆದ್ರೆ ಡಿಕೆಶಿಗೆ ಪಟ್ಟ ಬಿಡುವೆ ಅಂತ ಹೇಳಿಲ್ಲ. Political bureau, Republic Kannada.
2025ರ ಆರಂಭದಲ್ಲಿ ನಾವು ಒಂದು ಮಾತು ಹೇಳಿದ್ವಿ, ಫಸ್ಟ್ ಡೇ ಹೇಳಿದ್ದು, ಇದೇ ವರ್ಷ ಒಂದು ವೇಳೆ ಡೆಲ್ಲಿಯಲ್ಲಿ ಹೈಕಮಾಂಡ್ನಲ್ಲಿ, congress ಹೈಕಮಾಂಡ್ನಲ್ಲಿ, congress ನ ಹೈಕಮಾಂಡ್ ಮುಂದೆ siddaramaiah ಮತ್ತು dk shivakumar ನಡುವೆ 2.5 ವರ್ಷ 2.5 ವರ್ಷ ಅಂಥೇಳಿ ಏನಾದರೂ ಅಧಿಕಾರ ಹಂಚಿಕೆ ಸೂತ್ರ ಆಗಿದ್ದರೆ ನಮ್ಗೆ ಗೊತ್ತಿಲ್ಲ ಅದು. ನಮಗೆ ಇವರ 5 ವರ್ಷ ಆಗಲಿ ಅವರ 5 ವರ್ಷ ಆಗಲಿ ನಮಗೆ ಸಮಸ್ಯೆ ಅಲ್ಲ. ನಾನು ಹೇಳಿದ್ದು ಮಾತುಕತೆ ಆಗಿದ್ದರೆ 2.5 ವರ್ಷ ಅಂತ ಆಗಿದ್ದರೆ ಇದೇ ವರ್ಷ siddaramaiah ಸರ್ಕಾರ ಅಥವಾ siddaramaiah ನವರು 2 ವರ್ಷ ಪೂರೈಸ್ತಾರೆ, ಆಗ CM ಪಟ್ಟ ಬಿಟ್ಟು ಕೊಡಬಹುದು ಅಂದಿದ್ವಿ. ಆಮೇಲೆ ಒಂದು ವೇಳೆ ಆ ಥರ ಇವರಿಬ್ಬರ ನಡುವೆ ಮಾತುಕತೆ ಆಗಿದ್ದರೆ 2.5 ವರ್ಷದ ನಂತರ ಲಾಸ್ಟ್ ಮಿನಿಟಲ್ಲಿ ಜನಗಳು ಏನೇ ಹೇಳಿರಿ, ಲಾಸ್ಟ್ ಮಿನಿಟಲ್ಲಿ siddaramaiah ಕೈ ಎತ್ತುವ ಜಾಯಮಾನ ಅಲ್ಲ ಅಂತ ಕೂಡ ಹೇಳಿದ್ದೀವಿ. ಅಂದರೆ ಒಂದು ವೇಳೆ ಹೈಕಮಾಂಡ್ ಹೇಳಿದೆ 2.5 ವರ್ಷ ನೀವು siddaramaiah ನವರು ಎಲ್ಲೂ ಹೇಳಬೇಡಿ, ಯಾಕಂದರೆ ಅದು ಆಡಳಿತಾತ್ಮಕವಾಗಿ ತಪ್ಪಾಗತ್ತೆ. ಒಂದು ವೇಳೆ ಓಕೆ ಅಂತ siddaramaiah ನವರು ಅಂದಿದ್ದರೆ, ಯಾರು ಹೇಳಿಲ್ಲ ಇಲ್ಲಿ ತನಕ, ನಾನು ಹೇಳ್ತಾ ಇದ್ದೀನಿ ಕೇಳಿ. ಒಂದು ವೇಳೆ ಅಂದಿದ್ದರೆ 2.5 ವರ್ಷ ಆದ ನಂತರ ಕೆಳಗಿಳಿಯೋದು ಪಕ್ಕ. ಅಂದಿದ್ದರೆ, ಅಂದ ನಂತರ ಇಲ್ಲ ನಾನು ಇಳಿಯಲ್ಲ, ಆಹಾ ಸಾಧ್ಯ ಇಲ್ಲ, siddaramaiah ನಂತರ ರಾಜಕಾರಣಿಗೆ ಸಾಧ್ಯ ಇಲ್ಲ. ಯಾಕೆ ಈ ಮಾತನ್ನು ಪದೇ ಇವತ್ತು ಹೇಳಿದೆ ಅಂತಂದರೆ, ಈ ಮಾತು ಸತ್ಯವಾಗೋ ಲಕ್ಷಣ ಗೋಚರಿಸ್ತಾ ಇದೆ. ಮುಖ್ಯಮಂತ್ರಿ ಪಟ್ಟದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ siddaramaiah ವೆರಿ ಫಸ್ಟ್ ಟೈಮ್ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಪಟ್ಟ ಬಿಟ್ಟುಕೊಡಲು ಸಿದ್ಧರಾದ್ರ ಸಿದ್ಧ.